ನಮಸ್ತೆ, MTV news Kannada ವಾಹಿನಿಗೆ ಸ್ವಾಗತ. ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ಪಟ್ಟಣದಲ್ಲಿ ಇಂದು ನಡೆದ ಜೈ ಬಾಪು ಜೈ ಭೀಮ್ ಜೈ ಸಂವಿಧಾನ ಕಾರ್ಯದಲ್ಲಿ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದರು. ಬಿಜೆಪಿಯವರು ನೆಹರು ಅವರಿಂದ ದೇಶ ಒಡೆದೋಯ್ತು, ಪಾಕಿಸ್ತಾನ ಆಯಿತು ಅಂತ ನೆಹರು ಅವರನ್ನ ಬೈತಾರೆ. ಆದ್ದರಿಂದ ನಿಮಗೆ ಅನುಕೂಲ ಆಗಿಲ್ವಾ, ನಿಮ್ಮ ಕಚೇರಿಯಲ್ಲಿ ನೆಹರು ಫೋಟೋ ಇಟ್ಕೊಳ್ಳಿ ಎಂದು ಬಿಜೆಪಿ ವಿರುದ್ಧ ಕಾರ್ಮಿಕ ಸಚಿವ ಸಂತೋಷ್ ಲಾಡ್ ವಾಗ್ದಾಳಿ ಮಾಡಿದ್ದಾರೆ. ಪಾಕಿಸ್ತಾನದಲ್ಲಿ 25ರಿಂದ 26 ಕೋಟಿ ಮುಸ್ಲಿಮರಿದ್ದಾರೆ. ಭಾರತದಿಂದ ಡಿವೈಡ್ ಆಗದಿದ್ರೆ ಅವರು ಇಲ್ಲೇ ಇರ್ತಾ ಇದ್ರು. ಆಗ ಇವರ ಭಾಷಣ ಹೇಗಿರ್ತಾ ಇತ್ತು? ಇವರೇ ಎಲ್ಲ ಉರ್ದು ಮಾತನಾಡ್ತಾ ಇದ್ರು. ಸಲಾ ಊಲಿಲ್ಲ ಹಲಾವುಲಿಲ್ಲ ಅಂತ ಇವರೇ ಉರ್ದು ಭಾಷಣ ಮಾಡೋರು ಅಂತ ಬಿಜೆಪಿಯನ್ನ ಕುಟುಕಿದ್ದಾರೆ. ಮೋದಿಯವರೇ ಅಯೋಧ್ಯೆಯಲ್ಲಿ ರಾಮಮಂದಿರದಲ್ಲಿ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು. 7 ದಿನ ಪೂಜೆ ಮಾಡಿ ಪ್ರಾಣ ಪ್ರತಿಷ್ಠಾಪನೆಯೂ ಕೂಡ ಮಾಡಿದ್ರು. ಹಿಂದೂಗಳಲ್ಲಿ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಗ್ಬೇಕಾದ್ರೆ ಬ್ರಾಹ್ಮಣ ಇರಲೇಬೇಕು. ಇವರೇ OBC ನಾಯಕ ಅಂತ ಹೇಳಿಕೊಳ್ತಾರೆ. ಮುಂದೆ ಎಲ್ಲಾ ದೇವರ ಗುಡಿಯಲ್ಲಿ ಮೋದಿ ಸಾಹೇಬ್ರು ಮಾಡಿದ್ದೇ ಪ್ರಾಕ್ಟೀಸ್ ಮಾಡಬೇಕು. OBC ಅವರಿಗೆ ಗುಡಿ ಬಿಟ್ಟು ಕೊಡಿ, ಯಾಕೆ ನೀವು ಮಾಡ್ಬೋದು ನಾವು ಮಾಡಬಾರ್ದಾ ಅಂತ ಪ್ರಶ್ನಿಸಿ ಬಿಜೆಪಿಯ ವಿರುದ್ಧ ಸಚಿವ ಸಂತೋಷ್ ಲಾಡ್ ವಾಗ್ದಾಳಿ ಮಾಡಿದ್ದಾರೆ.
ಉದಾಹರಣೆಗೆ ಇವರು ನೆಹರು ಸಾಹೇಬ್ರನ್ನ ಬೈತಾರೆ, ನೆಹರು ಅವರಿಂದನೇ ದೇಶ ಒಡೆದೋಗ್ಬಿಡ್ತು, ಪಾಕಿಸ್ತಾನ ಆಯ್ತು. ಯಾರು ಹೇಳೋದು? ಯಾರು ಹೇಳ್ತಾರೆ? ಮತ್ತೆ ನಿಮಗೆ ಅನುಕೂಲ ಆಗೈತಾ ಅನಾನುಕೂಲ ಆಗೈತಾ? ಬಿಜೆಪಿ ಅವರಿಗೆ ಈ ದೇಶ ಎರಡಾಗಿರ್ತಕ್ಕಂಥದ್ದು ಪಾಕಿಸ್ತಾನ, ಬಾಂಗ್ಲಾದೇಶ, ಭಾರತ ದೇಶ ಆಗಿರ್ತಕ್ಕಂಥದ್ದು ಬಿಜೆಪಿ ಅನುಕೂಲ ಆಗಿದೆ ಅನಾನುಕೂಲ ಆಗಿದೆ ಫಸ್ಟ್ ಹೇಳ್ಬೇಕು ಅವರು. ಮತ್ತೆ ನೆಹರೂನು ಬೈತಾರೆ ನೋಡಿ, ನೆಹರು ನೀವೇ ಬೈಯೋದು, ನೆಹರುವಿಂದನೇ ಈ ದೇಶ ಒಡೆದೋಗ್ಬಿಡ್ತು, ಆಯ್ತಪ್ಪ ಒಡೆದೋಯ್ತಂತ ನೀವ್ ಹೇಳ್ತೀರಿ. ಅನುಕೂಲ ಆಗೈತೆ ಅನಾನುಕೂಲ ಆಗೈತೆ ನಿಮಗೆ? ಅನುಕೂಲ ಆಗಿದ್ರೆ ನೆಹರು ಅವ್ರ ಫೋಟೋ ನಿಮ್ಮ ಆಫೀಸ್ನಾಗ ಇಟ್ಕೊಳ್ರಿ ಫಸ್ಟ್. ನಿಮಗೆ ಅನುಕೂಲ ಆಗಿದ್ರೆ ನೆಹರು ಅವ್ರ ಫೋಟೋ ಫಸ್ಟ್ ನಿಮ್ಮ ಆಫೀಸ್ನಾಗ ಇಟ್ಕೊಳ್ಳಿ. Hypothetically let us say because of Nehru ಸಾಹೇಬ್ರೆ ಇದು ಪಾಕಿಸ್ತಾನ ಭಾರತ ಆಯ್ತಂತಂದ್ರೆ ನಿಮಗೆ ತೊಂದರೆ ಏನಾಯ್ತು? ಮತ್ತೆ ನೀವು ನೆಹರು ಸಾಹೇಬ್ರನ್ನ ಯಾಕೆ ಬೈಬೇಕು? ಬೈಬಾರ್ದಲ್ಲ ನೀವು. ಇವತ್ತು 25 ಕೋಟಿ 26 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಮುಸಲ್ಮಾನರು ಪಾಕಿಸ್ತಾನದಲ್ಲಿದ್ದಾರೆ. ಮತ್ತೆ ಪಾಕಿಸ್ತಾನ ಡಿವೈಡ್ ಆಗಿದ್ರೆ ಅವರು ಇಲ್ಲೇ ಇರ್ತಾ ಇದ್ರು. ಯಾರು ಇರ್ತಿದ್ರು ಇಲ್ಲಿ 26 ಕೋಟಿ ಜನ? ಮತ್ತೆ ಇವ್ರ ಭಾಷಣ ಹೆಂಗಿರ್ತಿತ್ತು ಅವಾಗ? ಇವರೇ ಎಲ್ಲ ಉರ್ದು ಮಾತಾಡ್ತಿದ್ರು. ಇವರು ಸಲಾವುಲಿಲ್ಲ ಅಲ್ಲಾವುಲಿಲ್ಲ ಅಂತ ಇವರೇ ಮಾತನಾಡೋದು ಭಾಷಣ.
ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಇವರು ರಾಜಕೀಯಕ್ಕಾಗಿ ಈ ಹಿಂದುತ್ವನ, ಹಿಂದೂವಾದಿನ ಬಹಳ ಚೆನ್ನಾಗಿ ಬೆಳೆಸ್ತಾರೆ. ಮೊನ್ನೆ ಬಹಳ ಚೆನ್ನಾಗಾಯ್ತು ನನಗೆ. ಮೋದಿ ಸಾಹೇಬರು ಅಯೋಧ್ಯದಲ್ಲಿ ರಾಮ ಮಂದಿರ ದೇವ್ರನ್ನ ಅವರೇ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು. ಸರಿಯೋ ತಪ್ಪಿದು? ಮಾಡಿದ್ರಲ್ಲ. 7 ದಿನ ಅವರೇ ಸತತವಾಗಿ ಪೂಜೆನೂ ಮಾಡಿದ್ರು, ಅವರೇ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ರು, ಪ್ರಾಣ ಪ್ರತಿಷ್ಠಾಪನೆ ಮಾಡಿದ್ರು. ನಮ್ಮ ಹಿಂದೂ ಸಮಾಜ ಪ್ರಕಾರ ಯಾವುದೇ ಮೂರ್ತಿ ಪ್ರತಿಷ್ಠಾಪನೆ ಆಗ್ಬೇಕಾಗಿದ್ರೆ, ಪ್ರಾಣ ಪ್ರತಿಷ್ಠಾಪನೆ ಆಗ್ಬೇಕಾಗಿದ್ರೆ ಬ್ರಾಹ್ಮಣ ಇಲ್ಲಾರಂಗ್ ಮಾಡಕ್ಕೆ ಬರೋದಿಲ್ಲ. ಇವರೇ ಹೇಳ್ಕೊಳ್ತಾರೆ, OBC ನಾಯಕರಂತ ಇವ್ರು ಹೇಳ್ತಾರೆ. ಅದಕ್ಕೆ ಇನ್ನು ಮುಂದ್ಗಡೆ ಎಲ್ಲಾ ದೇವ್ರ ಗುಡಿ ಹೇಳಿ ಮೋದಿ ಸಾಹೇಬರು ಮಾಡಿದ್ದೇ ನಮಗೆ ಪ್ರಾಕ್ಟೀಸ್ ಮಾಡ್ಬೇಕು ನಾವಿನ್ಮೇಲೆ. ಎಲ್ಲಾ ಶೋಷಿತ ವರ್ಗಗಳಿಗೆ, ಎಲ್ಲಾ OBC ವರ್ಗಗಳಿಗೆ ಗುಡಿಗಳು ಬಿಟ್ಟು ಕೊಡ್ರಿ, ನಾವು ಪೂಜೆ ಮಾಡ್ತೀವಿ ಅಂತ ಈ ಸಂದರ್ಭಕ್ಕೆ ನನಗೆ ಈ ಸಂದರ್ಭಕ್ಕೆ ಕೇಳಲಿಕ್ಕೆ ಇಚ್ಛೆ ಬಯಸ್ತೀನಿ. ಯಾಕೆ ಕೊಡ್ಬಾರ್ದು ನೀವು? ಮತ್ತೆ ನೀವು ಮಾಡ್ಬಿಡ್ಬೋದಾ?
ತಾಜಾ ಸುದ್ದಿಗಾಗಿ MTV news 24x7ಗೆ subscribe ಮಾಡಿ ಮತ್ತು ಬೆಲ್ ಐಕನ್ ಅನ್ನು ಒತ್ತಿ. ತಪ್ಪದೇ ಲಿಂಕ್ ಶೇರ್ ಮಾಡಿ.